ಸುತ್ತದೆಯೋ ಅಲ್ಲಿಯವರೆಗೆ ನಮ್ಮ ಅಧಿಕಾರ ಉಂಟು, ನಮ್ಮವರ ಅಧಿಕಾರವೂ ಉಂಟು.
ಹಾ, ಅವರೆಲ್ಲ ಸಾಮಂತರಸರಲ್ವಾ?
ಹೌದು, ಎಲ್ಲವರು ಕೊಡಬೇಕು ಅಂತ ಹೇಳಲ್ಲ, ಕೊಡ ಅಲ್ಲ ಕೊಡಬೇಕು ಅಂತ ಹೇಳಿಲ್ಲ.
ವರ್ಷಂಪ್ರತಿ ಕಪ್ಪ ಕೊಡುವುದಿಲ್ವಾ? ಕೊಡದು ಕೊಡದೇ ಇರು ಸುಳ್ಳ ಕೊಟ್ಟಿದ್ದಾರೆ.
ಕೊಡಬೇಕು ಯಾರು?
ಯಾರು?
ರಾಜನೀತಿ ಏನ್ ಹೇಳ್ತದೆ?
ಹಾ
ನಮ್ಮನ್ನ ಒಪ್ಪಿದವರು ಅದನ್ನ ಕೊಡಬಹುದು.
ಹಾ ಹಾ
ಈ ನಮ್ಮನ್ನ ಎಲ್ಲವರು ಒಪ್ಪಿದ್ದಾರೆ ಅಂತ ನಾನು ಹೇಳುವುದಿಲ್ಲ.
ಒಪ್ಪಲಿಕ್ಕೆ ಎಲ್ಲರಿಗೆಲ್ಲ ಹುಚ್ಚಲ್ಲ,
ಅಲ್ಲ, ಹುಚ್ಚು ಅಂತಲ್ಲ, ಅಲ್ಲ ಈ ಒಪ್ಪದವರೆಲ್ಲ ಹುಚ್ಚು ಅಂತ ಹೇಳಲಿಕ್ಕೆ ಆಗ್ತದ?
ಹೇಳಲಿಕ್ಕಾಗುದಿಲ್ಲ.
ಯಾಕೆಂದ್ರೆ ಮಾತು ಎನ್ನುವುದು ಆಡುವವನ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ.
ಹಾ
ಈಗ ರಾಮನ ಮೇಲೆ, ರಾಮಸೇನೆಯ ಮೇಲೆ ಗೌರವ ಉಂಟು ಎಂಬ ಮಾತ್ರಕ್ಕೆ ರಾಮಾನುಜನ ಮೇಲೆ ನಮಗೆ ಗೌರವ ಇಲ್ಲ ಅಂತ ಹೇಳಾದ್ರೆ ರಾಮನನ್ನು ವಿರೋಧಿಸುವುದು ಒಂದೇ, ರಾಮಾನುಜನನ್ನು ವಿರೋಧಿಸುವುದು ಒಂದೇ ಅಲ್ಲ.
ಹೌದು. ಹಾ ಆದ್ರೆ ನಿನ್ನ ಮೇಲೆ ಗೌರವ ಅಂತ ಹೇಳಲಿಲ್ಲ. ಸಂಬಂಧದಲ್ಲಿ ಅದು ಕೊಡಬೇಕಾದ ಶಬ್ದ ಪ್ರಯೋಗ ಇಲ್ಲ ಆಗ್ತಾ ಇತ್ತು.
ಈಗ
ವೈರಿಪಾಳೆಯಲ್ಲಿದ್ದ ದಸೆಯಿಂದ ಹೇಳಿದ್ದು ನಾನು.
ಅಲ್ಲ,
ಇದುವರೆಗೂ ಅರಸು ಮಕ್ಕಳು ನೀವು ಗೆದ್ದಿದ್ದೀರಿ. ಯಾರು?
ಹಾ ಹ್ಮ್
ಸಾಮಂತ ಅರಸ ಮಕ್ಕಳು. ಮತ್ತೆ ಕೆಲವರು ಪ್ರತಿಷ್ಠೆಯ ಪ್ರಶ್ನೆಗಾಗಿ ಹೋರಾಟ ಮಾಡಿದ್ದಾರೆ, ಸೋತಿದ್ದಾರೆ, ಒಂದ ಕಾಣಿಕೆ ಕೊಟ್ಟಿದ್ದಾರೆ.
ಹ್ಮ್ ಹಾ ಹ್ಮ್
ಅವರನ್ನು ಗೆದ್ದ ಮಾತ್ರಕ್ಕೆ ನೀನು ವಿಶೇಷ ಏನಲ್ಲ.
ಅಲ್ಲ, ನಾನು ಸಾಮಂತ್ರನ್ನೇ ಗೆದ್ದಿದ್ದೇನೆ ಅಂತ ನಾನು ಒಪ್ಪಿಕೊಳ್ಳಿಲ್ಲ.
ಹಾ,
ಯಾಕೆ?
ಯಾಕೆ?
ವೀರಮಣಿಯೊಬ್ಬ ನಮ್ಮ ಸಾಮಂತ ರಾಜನೇ ಹೌದು ಅಂತ ಹೇಳಾದ್ರೆ ನಮ್ಮನ್ನು ವಿರೋಧಿಸ್ತಾ ಇದ್ನ.
ಇಲ್ಲ.
ಅವ ಪರಮಶೈವ, ಅವ ವೈಷ್ಣವ ಧರ್ಮವನ್ನು ಆರಾಧಿಸುವವನಲ್ಲ.
ಸರಿ. ಅಲ್ಲ.
ಆದ್ದರಿಂದ ರಾಮನ ಸೇನೆಯನ್ನು ಕಂಡಾವಾಗ ಹರನೇ ಮೇಲು ಎನ್ನುವುದಾಗಿ ಹೇಳಿದ.
ಹಾ, ನಾವು ಕಥೆ ಕೇಳಿದ್ದೇವೆ. ಹಾ,
ಆದ್ದರಿಂದ ಅಲ್ಲಿ ವಿರೋಧ ಭಾವ ಎನ್ನುವುದು ಹುಟ್ಟಿಕೊಂಡಿತ್ತು.
ಹುಟ್ಟಿಕೊಂಡಿದ್ದು.
ಆಮೇಲೆ ಮಾಯಾಪುರಿಯಲ್ಲಿರಬಹುದಾದಂತಹ ತಾರಾವಳಿ ಮದನಾಕ್ಷಿಯರು ರಾ ಅವರಿಗೆ ರಾಮನ ಮೇಲೆ ಅಪಾರವಾದ ನಂಬಿಕೆ, ಗೌರವ ಉಂಟು.
ಹಾ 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 ಹಾ
ರಾಮನನ್ನು ಕಾಣುವುದಕ್ಕಾಗಿ ಅಶ್ವವನ್ನು ಬಂಧಿಸುವುದೊಂದು ಮಾಧ್ಯಮವನ್ನಾಗಿರಿಸಿಕೊಂಡು, ರಾಮನನ್ನ ಕಾಣುವುದಕ್ಕಾಗಿ ಅಶ್ವಮೇಧ ಕುದುರೆಯನ್ನು ಬಂಧಿಸುವುದು ಬಂಧಿಸುವುದನ್ನ ಒಂದು ಮಾಧ್ಯಮ ಅಂದ್ರೆ ಮಧ್ಯಸ್ಥಿಕೆಯಾಗಿ ಅಶ್ವ ಈ ಕುದುರೆಯನ್ನ ಅವರು ನಿಯೋಜಿಸಿಕೊಂಡ್ರು.
ಹಾ ಏನೇನೇನೇನು? ಹಾ ಹೌದು. ಅಂದರೆ ರಾಮನ ದರ್ಶನಕ್ಕಾಗಿ.
ಹಾಗೆ
ಮತ್ತೆ ಲವಣಾಸುರನ ಕಥೆ ಹೇಳಿದೆ ನೀನು, ಇದಕ್ಕೆ ಮುಂದೆ ಬರ್ತೇನೆ.
ಹಾ ಹೇಳು.
ಲವಣಾರಿಯನ್ನು ಕೊಂದದ್ದು ಯೋಗ್ಯತಾ ಕಾರ್ಯವೇ.
ಹ್ಮ್
ನಾನು ಹೊಗಳುವುದಕ್ಕೆ ಶಕ್ತನಲ್ಲ, ನನಗಿಂತ ನಿನಗಿಂತಲೂ ವಯೋಮತಿಯಲ್ಲಿ ಹಿರಿದಾದವರು ಹೊಗಳಬೇಕು. ಲೋಕಕಂಟಕನಾಗಿದ್ದ ದುಷ್ಟನ ಅಟ್ಟುಳಿಯನ್ನು ನಿವಾರಿಸಿದ್ದು, ಯಜ್ಞವನ್ನು ರಕ್ಷಣೆ ಮಾಡಿದ ಪುಣ್ಯತಮವಾದಂತಹ ಪುಣ್ಯ ನಿನಗೆ ಲಭ್ಯವಾಯಿತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕುದುರೆ ತಮ್ಮ ಕಟ್ಟಿದ, ಅವ ಯಾವ ಕಲ್ಪನೆಯಲ್ಲಿ ಕಟ್ಟಿದ್ದ ಗೊತ್ತಿಲ್ಲ.
ಹಾ
ನಾನೀಗ ಬಂದ ನಿಮ್ಮ ಸೈನ್ಯ ಒದರಲನ್ನು ದರಗೌರಿಸ್ತಾ ಇದ್ದೆ ಯಾಕೆ ಗೊತ್ತಾ?
ಹಾ ಇಲ್ವಾ, ನೀನು ಬಹುಶಃ ಎಲ್ಲಿಂದ ಬಂದವ ಎನ್ನುವುದು ಮಾತಿನ ಮತಿತಾರ ಅಲ್ಲ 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 ನೀನು ಬಂದಿದ್ದೀಯ ಎನ್ನುವುದಕ್ಕೆ ನಿನ್ನ ಮಾತಿನ ಮೇರೆಗೆ ಹೇಗೆ ಹೇಳ್ತೇನೆ ಗೊತ್ತುಂಟಾ?
ನೀನು ಹೇಳಿದ ಹಾಗೆ ನಾನೇ. ಹಾ, ಇಲ್ಲ ಇದ್ದವ, ನೀನು ಬಂದವ, ನಿನ್ನ ವ್ಯವಹಾರ ಏನು ಅಂತೇಳು. ಹಾ, ಹೇಗೆ?
ತಮ್ಮ ಅಶ್ವವನ್ನು ಬಂಧಿಸಿದ, ಹೋರಾಡುವುದಕ್ಕೆ ಮುಂದಾದ.
ಹೌದು. ಹಾ, ಏನ್ ಹೇಳಿದ?
ಅವ ಹೇಳಿದ ಮಾತು ನೀನು ಕೇಳಲಿಲ್ಲ. ಅವ ಏನ್ ಹೇಳಿದ ಗೊತ್ತುಂಟಾ?
ನಾನು ಇರ್ಲಿಲ್ಲ, ಹಾಗಾಗಿ ಕೇಳಲಿಲ್ಲ.
ಅದೇ ನೀನು ಇರ್ಲಿಲ್ಲ ಅಂದ್ರೆ ನೀನು ಬಹುಶಃ ಎಲ್ಲಿಗೂ ಹೋಗಿದ್ದೀಯ ಅಂತ ನಾನು ಭಾವಿಸಿಕೊಂಡದ್ದು ಸತ್ಯ ಅಂತ ಹೇಳು.
ಇಲ್ಲ, ಆಚೆ ಈಚೆ ಇದ್ದಾನೆ, ಎಲ್ಲಿಯೂ ಹೋಗ್ಲಿಲ್ಲ.
ಆಚೆ ಈಚೆ ಇದ್ದದ್ದ ಸರಿ.
ಹಾ ಹಾ
ರಾಮನ ಗರ್ವವನ್ನು ಮುರಿಯುವುದ ಮುರಿಯುತ್ತೇನೆ ಅಂತ ಹೇಳಿದ.
ಹೌದು.
ತಿಳಿ ಮಾತನ್ನೇ ಹೇಳಿದೆ, ಕೇಳಲಿಲ್ಲ.
ಹಾ ಸರಿ ಸರಿ, ಅವ ಸೋತ.
ಆಮೇಲೆ ಸೋತ. ಹಾ ನೋಡು, ಸೋತವನಿಗೆ ಎಷ್ಟು ಮರ್ಯಾದೆ ಕೊಟ್ಟಿದ್ದೇನೆ, ರಥದ ಮೇಲೆ ಕುಳ್ಳಿರಿಸಿಕೊಂಡಿದ್ದೇನೆ.
ಆಗಲಿ. ಶತ್ರುಘ್ನನವರೇ, ನೀವು ರಥದ ಮೇಲೆ ಅವರನ್ನು ಕರೆದುಕೊಂಡು ಹೋಗುತ್ತಾ ಇದ್ದೀರಿ ಎಂಬಲ್ಲಿಗೆ.
ಹಾ ಹಾ ಹಾ.